Andhra Pradesh Kadiri taluk Amadaguru mandal ದಾದಿವಾರಪಲ್ಲಿ ಗ್ರಾಮದ ವಾಸಿ ಲಂಬಾಣಿ ಜನಾಂಗದ ಐವತ್ತು ವರ್ಷದ ವೆಂಕಟರಮಣ ನಾಯಕ ಕೊಲೆಯಾದ ವ್ಯಕ್ತಿ. ಲೋಕೋಜಿಪಲ್ಲಿ ಗ್ರಾಮದ ಆರ್ಎಂಪಿ ವೈದ್ಯ ಬಾಬು ಅವರ ಜಮೀನುಗಳು ಅಕ್ಕಪಕ್ಕದಲ್ಲೇ ಕೊಲೆಯಾದ ವೆಂಕಟರಮಣ ನಾಯಕನ ಜಮೀನಿದ್ದು, ಇದನ್ನು ಬಾಬು ಕ್ರಯಕ್ಕೆ ತೆಗೆದುಕೊಳ್ಳಲು ಕೇಳಿದ್ದು ನೀಡುವುದಿಲ್ಲವೆಂದು ನಿರಾಕರಿಸಿದ್ದ. ಬಾಬು ಅವರ ಜಮೀನಿನಲ್ಲಿ ಕೊಳವೆ ಬಾವಿ ಹಾಕಿಸಿದ್ದು, ವಿದ್ಯುತ್ ಸಂಪರ್ಕಕ್ಕಾಗಿ ಮೃತಪಟ್ಟ ವ್ಯಕ್ತಿ ಮನೆ ಮೇಲೆ ವಿದ್ಯುತ್ ತಂತಿಗಳು ಹಾಕಬಾರದೆಂದು ತಕರಾರು ತೆಗೆದಿದ್ದ. ಈ ಹಿನ್ನೆಲೆಯಲ್ಲಿ ಬಾಬು ಮತ್ತು ಪೋಲಕುಂಟ್ಲಪಲ್ಲಿ ಪ್ರಭಾಕರ್ ಎಂಬುವರು ಸೇರಿ ಬೆಳ್ಳೂರು ವಂದಮಾನ್ ಜಲಾಶಯದ ಸಮೀಪಕ್ಕೆ ವಾರದ ಹಿಂದೆ ಕರೆದುಕೊಂಡು ಬಂದು ಮದ್ಯ ಕುಡಿಸಿ ವೆಂಕಟರಮಣ ನಾಯಕನನ್ನು ಸಾಯಿಸಿ ಶವವನ್ನ ಕಲ್ಲು ಬಂಡೆಗಳ ಕಂದಕಗಳ ನಡುವೆ ಪೆಟ್ರೋಲ್ ಸುರಿದು ಕೊಲೆ ಮಾಡಿದ್ದಾರೆ. ಇತ್ತ ತನ್ನ ತಂದೆ ನಾಪತ್ತೆಯಾಗಿದ್ದು ಹುಡುಕಿಕೊಡುವಂತೆ ಮೃತ ವ್ಯಕ್ತಿಯ ಮಗ ಲಕ್ಷ್ಮೀ ನರಸಿಂಹನಾಯಕ ದೂರು ಸಲ್ಲಿಸಿದ್ದ.
ಸಂಶಯಾಸ್ಪದ ವ್ಯಕ್ತಿಗಳ ವ್ಯಕ್ತಿ ಇದ್ದಂಥ ಒಬ್ಬ ಬಾಬುವನ್ನು ಕರೆದು ಆತನನ್ನು ವಿಚಾರಿಸ ವಶಕ್ಕೆ ಪಡೆದುಕೊಂಡು ವಿಚಾರಣೆ ಮಾಡಿದಾಗ ಆತ ಆತನ ಈ ಒಂದು ವೆಂಕಟರಮಣ ನಾಯಕನನ್ನು ಕೊಲೆ ಮಾಡಿ ಈ ವಂಡಮಾನ್ ಡ್ಯಾಮಲ್ಲಿ ಕೊಲೆ ಮಾಡಿ ಆತನನ್ನು ಪೆಟ್ರೋಲ್ ಸುರಿದು ಬೆಂಕಿ ಆತನ ದೇಹಕ್ಕೆ ಬೆಂಕಿ ಕೊಟ್ಟಿರುವುದಾಗಿ ಒಪ್ಕೊಂಡಿರ್ತಾನೆ. ಮತ್ತು ಆತನೇ ಬಂದು ಇಲ್ಲಿ ಸ್ಥಳವನ್ನು ಕೂಡ ತೋರಿಸಿ ತೋರಿಸಿರ್ತಾನೆ. ಅದರಂತೆ ಪರಿಶೀಲನೆ ಮಾಡಿದಾಗ ಆತ ಹೇಳಿರೋದು ಸತ್ಯಾಂಶ ಇರ್ತದೆ. ಇದರಲ್ಲಿ ಇಲ್ಲಿ ಈ ವೆಂಕಟರಮಣ ನಾಯಕನನ್ನು ಕೊಲೆ ಮಾಡಿ ಪೆಟ್ರೋಲ್ ಸುರಿದು ಬೆಂಕಿ ಹಾಕಿರೋದಾಗಿ ನಮಗೆ ತಿಳಿದು ಬಂದಿರ್ತದೆ. ಈಗ ನಮ್ಮಲ್ಲಿ ಕೇಸ್ ರಿಜಿಸ್ಟರ್ ಆಗಿದೆ, already murder case, further procedures ಮಾಡ್ತಾ ಇದ್ದೀವಿ.
ಇದರಿಂದ ಭಯಬಿದ್ದ ಪ್ರಭಾಕರ್ ಈ ತಿಂಗಳು ಹನ್ನೆರಡರಂದು ನೇಣು ಹಾಕಿಕೊಂಡು ಸಾವನ್ನಪ್ಪಿದ್ದಾನೆ. ಮತ್ತೊಬ್ಬ ಕೊಲೆಗಾರ ಬಾಬುನನ್ನ ಹಿಡಿದು ವಿಚಾರಣೆ ಮಾಡಿದಾಗ ತಾವೇ ಕೊಲೆ ಮಾಡಿರುವುದಾಗಿ ಒಪ್ಪಿಕೊಂಡು ಕೊಲೆ ಮಾಡಿದ ಸ್ಥಳ ತೋರಿಸಿದ್ದು, ಅದು ಕರ್ನಾಟಕ ರಾಜ್ಯದ ಪಾತಪಾಳ್ಯ ಪೊಲೀಸ್ ಠಾಣೆ ವ್ಯಾಪ್ತಿಗೆ ಸೇರಿತ್ತು. ಪಾತಪಾಳ್ಯ ಪೊಲೀಸರು ಸ್ಥಳಕ್ಕೆ ಭೇಟಿ ನೀಡಿ ಶವವನ್ನು ಶವ ಪರೀಕ್ಷೆ ಮಾಡಿಸಲಾಯಿತು. ಜಿಲ್ಲಾ ರಕ್ಷಣಾಧಿಕಾರಿ ಡಿಎಲ್ ನಾಗೇಶ್, ಡಿಎಸ್ಪಿ ಶಿವಕುಮಾರ್ ಹಾಗೂ ಚೇಳೂರು ಸರ್ಕಲ್ ಇನ್ಸ್ಪೆಕ್ಟರ್ ಜನಾರ್ದನ ಭೇಟಿ ನೀಡಿದ್ದು, ಪಾತಪಾಳ್ಯ ಪೊಲೀಸರು ಪ್ರಕರಣ ದಾಖಲು ಮಾಡಿ ತನಿಖೆ ಮುಂದುವರೆಸಿದ್ದಾರೆ. J V Chalapathi, E news TV, Chelur.